ಇರಲಿಲ್ಲ. ಸೊ ಇದು ಬಂದು ನಿಮಗೆ ಕಿತ್ಲೆ ಗಿಡ, ಆಲ್ರೆಡಿ ಕಸಿ ಆಗಿರೋಂಥ ಗಿಡ ನೋಡ್ಬೋದು ನೀವು. ಜಮ್ನೇರಳೆ ಸ್ನೇಹಿತರೆ. ಸೊ ಇದು ಬಂದು ನಿಮಗೆ 5ರಿಂದ 6 ಕೆಜಿ ಪ್ಯಾಕೆಟಲ್ಲಿ ಇದೆ. ತುಂಬ ಚೆನ್ನಾಗಿದೆ ಜಮ್ನೇರಳೆ. ಸೊ ಇದು ನಿಮಗೆ ಫುಲ್ ಬ್ಲ್ಯಾಕ್ ಕಲರ್ ಬರ ಅಂತ ಜಮ್ನೇರಳೆ. ಇದು ಬಂದು ಮೂಸಂಬಿ ಗಿಡ, ಇದು ಕೂಡ ಒಂದು 2 ಫೀಟ್ ಹೈಟ್ ಇದೆ. ಸೊ ಇದು ಕೂಡ ನಿಮಗೆ 3 ಕೆಜಿ ಪ್ಯಾಕೆಟ್ನಲ್ಲಿ ಬರುತ್ತೆ. ಸೊ ಇದು ಕೂಡ ಅವೈಲಬಿಲಿಟಿ ಇದೆ, ತುಂಬಾ ಸ್ಟಾಕ್ ಇದೆ, ನೋಡ್ಬೋದು ನೀವು. ಒಂದು ಲಿಚಿ ಗಿಡ, ಇದು ಕೂಡ ಸುಮಾರು ಸ್ಟಾಕ್ ಇದೆ. ಸೊ ನೋಡ್ಬೋದು, ಒಳ್ಳೆ ಗಿಡಗಳನ್ನ ತರಿಸಿದ್ವಿ. ಇದರಲ್ಲೂ ಕೂಡ ನಿಮಗೆ ಗ್ರಾಫ್ಟಿಂಗ್ ಆಗಿರೋಂಥ. ನೆಕ್ಸ್ಟ್ ಇನ್ನು ಸಪೋರ್ಟಿಗೆ ಬಂದರೆ ಇದು ಬಂದು ಕ್ರಿಕೆಟ್ ವೆರೈಟಿ ಸ್ನೇಹಿತರೆ, ನೋಡ್ಬೋದು ಆಲ್ರೆಡಿ ಗಿಡದಲ್ಲೇ ಕಾಯಿರೋ ಅಂಥದ್ದು. ಸೊ ಇದು ಕೂಡ ನಿಮಗೆ ಗ್ರಾಫ್ಟೆಡ್ ನೋಡಿ, ಕಸಿಯಾಗಿ ಆಲ್ರೆಡಿ ಈ ಥರ ಕಸಿಯಾಗಿ ಗೇಣು ಕೂಡ್ಕೊಂಡಿರಬೇಕು. ನೀವೆಲ್ಲ ಗಿಡ ತಗೊಂಡ್ರೆ ಈ ಥರ ಇರಬೇಕು. ಈ ಥರ ಕಸಿಯಾಗಿ ಆಲ್ರೆಡಿ 1.5 ವರ್ಷ ಆಗಿರೋಂಥದ್ದು, ಒಂದು ವರ್ಷದ ಗಿಡನ ಕಸಿ ಮಾಡಿ. ನಮಸ್ತೆ ಕಡೆ ನಮಸ್ಕಾರ. ಮತ್ತೆ ಸುಮಾರು ದಿನಗಳ ನಂತರ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾನು ನಿಮಗೆಲ್ಲ ಗೊತ್ತಿರೋಂಗೆ ಒಂದು ಡ್ರೋನ್ ಟ್ರೈನಿಂಗ್ಗೋಸ್ಕರ ನಾನು ಹೊರಗಡೆ ಹೋಗಿದ್ದೆ. ಸೊ ಮೈಸೂರಿನಲ್ಲಿದೆ. ಹಂಗಾಗಿ ಯಾವುದೇ ರೀತಿ ವಿಡಿಯೋ ಆಗಿರಲಿ, ಯಾವುದೇ ರೀತಿ ಜನದ ಕಾಂಟ್ಯಾಕ್ಟ್ ಆಗಿರ್ಬೋದು, ಸುಮಾರು ಜನ ಫೋನ್ ಮಾಡಿದ್ರೆ ರಿಸೀವ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸೊ ನನ್ನದೇ ಆದ ಪರ್ಸ್ನಲ್ ಕೆಲಸದ ಮೇಲೆ ಹೊರಗಡೆ ಇರೋದ್ರಿಂದ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಮತ್ತೆ ನಮ್ಮ ವಾಪಸ್ ಜರ್ನಿನ ಶುರು ಮಾಡೋಣ, ಮತ್ತೆ ನಮ್ಮ ಬಿಸ್ನೆಸ್ನ ಶುರು ಮಾಡ್ಕೊಳ್ಳೋಣ. ಸೊ ನಮ್ಮ ಹಾಗಾಗಿ ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರಂಗೆ ಅಲ್ಲಿ ಆಲ್ರೆಡಿ ನಮ್ಮ ಪೇಜ್ನ ಫಾಲೋ ಮಾಡ್ಕೊಳ್ಳೋಕೆ ನಮ್ಮ ನರ್ಸರಿ ಯಾವ ಥರ ಇದೆ, ಏನೇನು ಗಿಡಗಳು ಮಾಡ್ತೀವಿ ಎಲ್ಲ ಗೊತ್ತಿರುತ್ತೆ. ಅದರಲ್ಲಿ ವಿಶೇಷವಾಗಿ ಏನೇನು ಗಿಡ ಇವತ್ತು ಪ್ರೆಸೆಂಟ್ ಸ್ಟಾಕ್ ಇದೆ, ಏನೇನು ತರಿಸಿದ್ವಿ ಹೊಸದಾಗಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದ್ರಲ್ಲಿ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಜಮ್ನೇರಳೆಯಿಂದ ಶುರು ಮಾಡ್ಬಿಡೋಣ. ಇದು ಜಮ್ನೇರಳೆ ಸ್ನೇಹಿತರೆ. ಸೊ ಇದು ಬಂದು ನಿಮಗೆ 5ರಿಂದ 6 ಕೆಜಿ ಪ್ಯಾಕೆಟಲ್ಲಿದೆ. ತುಂಬ ಚೆನ್ನಾಗಿದೆ ಜಮ್ನೇರಳೆ. ಸೊ ಇದು ನಿಮಗೆ ಫುಲ್ ಬ್ಲ್ಯಾಕ್ ಕಲರ್ ಬರ ಅಂತ ಜಮ್ನೇರಳೆ. ಇದರಲ್ಲಿ ಇನ್ನೊಂದು ಬರುತ್ತೆ ನಿಮಗೆ ನಾರ್ಮಲ್ ಎಳೆ, ವೈಟ್ ಕಲರ್ ಬರ ಅಂಥದ್ದು ಇದು. ಸೊ ಈ ಗಿಡ ಬರೀ ಮೂರೇ ಮೂರೇ ಗಿಡ ಸ್ಟಾಕ್ ಇದೆ, 10 ತರಿಸಿದ್ದು. ಅದರಲ್ಲಿ ಆಲ್ರೆಡಿ ಯಾರೋ ಪರ್ಚೇಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಮೂರು ಗಿಡ ಇದೆ. ಸೊ ಇದು ಕೂಡ ಇದು ಸ್ಟಾಕ್ ಇದೆ. ಇದೊಂದು 10 ಗಿಡದ ಮೇಲೆ ಸ್ಟಾಕ್ ಇದೆ ಇವಾಗ ಪ್ರೆಸೆಂಟು. ಸೊ ಇನ್ನು ಮತ್ತೆ ಸ್ಟಾಕ್ ಬರುತ್ತೆ. ಸೊ ನಾನು ಇರಲಿಲ್ಲ, ಹಂಗಾಗಿ ತರಿಸಿರಲಿಲ್ಲ. ಸೊ ಇದು ಬಂದು ನಿಮಗೆ ಕಿತ್ಲೆ ಗಿಡ, ಆಲ್ರೆಡಿ ಕಸಿ ಆಗಿರೋಂಥ ಗಿಡ ನೋಡ್ಬೋದು ನೀವು. ಇದು ಕೂಡ ನಿಮಗೆ 3 ಕೆಜಿ ಪ್ಯಾಕೆಟ್ನಲ್ಲಿ ಇರೋ ಅಂಥದ್ದು ಸ್ನೇಹಿತರೆ. ಸೊ ಆಲ್ರೆಡಿ ಇದು 2 ಕೆಜಿ ಪ್ಯಾಕೆಟಲ್ಲಿ ಬಂದಿರುತ್ತೆ. ನಾವು 3 ಕೆಜಿ ಪ್ಯಾಕೆಟ್ ಶಿಫ್ಟ್ ಮಾಡಿದ್ವಿ. ತುಂಬ ಸೂಪರ್ ಆಗಿರೋಂಥ ಗಿಡ ನೋಡ್ಬೋದು ನಿಮಗೆ. ಆಲ್ರೆಡಿ ಎಲ್ಲ ಕಸಿಯಾಗಿ 1.5 ವರ್ಷ ಆಗಿರೋಂಥ ಗಿಡಗಳು. ಜೊತೆಗೆ ಇದು ಬಂದು ನಿಮಗೆ ಮೂಸಂಬಿ ಗಿಡ ನೋಡ್ಬೋದು. ಇದು ಮೂಸಂಬಿ, ಇದು ಕಿತ್ಲೆ, ಕನ್ಫ್ಯೂಸ್ ಮಾಡ್ಕೊಂಬಿಡಿ. ನೋಡಿ, ಈ ಥರ ಇರೋದೆಲ್ಲ ಕಿತ್ಲೆ, ಈ ಥರ ಕಸಿ ಆಗಿರೋಂಥದ್ದು. ಇದು ಬಂದು ಮೂಸಂಬಿ ಗಿಡ, ಇದು ಕೂಡ ಒಂದು 2 ಫೀಟ್ ಹೈಟ್ ಇದೆ. ಸೊ ಇದು ಕೂಡ ನಿಮಗೆ 3 ಕೆಜಿ ಪ್ಯಾಕೆಟ್ನಲ್ಲಿ ಬರುತ್ತೆ. ಸೊ ಇದು ಕೂಡ ಅವೈಲಬಿಲಿಟಿ ಇದೆ, ತುಂಬ ಸ್ಟಾಕ್ ಇದೆ, ನೋಡ್ಬೋದು ನಿಮಗೆ. ಆಲ್ರೆಡಿ ಒಂದು 200 ಗಿಡ ಇದೆ. ಸೊ ಇದು ಸ್ಯಾಂಪಲ್ಗೆ ಹೈವೇಗೆ ಕಾಣಿಸ್ಲಿ ಅಂತ ಇಟ್ಟಿರೋಂಥದ್ದು. ಇನ್ನು ಉಳಿದಿದ್ದ ಗಿಡಗಳೆಲ್ಲ ಆ ಕಡೆ ಹಿಂದೆ ಇದೆ, ನೋಡ್ಬೋದು ಆ ಕಡೆ ಸ್ಟಾಕ್ ಇರೋಂಥದ್ದು. ಓಕೆನಾ? ಇದರಲ್ಲಿ ಸ್ಯಾಂಪಲಿಗೆ ಇಟ್ಟಿರೋಂಥದ್ದು ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದು ಬಂದು ಸ್ವೀಟ್ ಲೆಮನ್ನು, ಇದು ಕೂಡ ಸ್ಟಾಕ್ ಇದೆ. ಇದು ಕೂಡ ನಿಮಗೆ 2.5ರಿಂದ 3 ಕೆಜಿ ಬುಟ್ಟಿನಲ್ಲಿ ಬರೋ ಅಂಥದ್ದು. ಇದು ನೋಡಿ, ಸುಮಾರು ಇದು ಸ್ಟಾಕ್ ಇದೆ. ಜಸ್ಟ್ ನೆಕ್ಸ್ಟ್, ಜಸ್ಟ್ ಅಲ್ಲ, ಸಾರಿ. ಸೊ ನೆಕ್ಸ್ಟ್ ನೀನು ಇದು ಬಂದು ಗಿಡ ಒಂದು ಲಿಚಿ ಗಿಡ, ಇದು ಕೂಡ ಸುಮಾರು ಸ್ಟಾಕ್ ಇದೆ. ಸೊ ನೋಡ್ಬೋದು, ಒಳ್ಳೆ ಗಿಡಗಳನ್ನ ತರಿಸಿದ್ವಿ. ಇದರಲ್ಲೂ ಕೂಡ ನಿಮಗೆ ಗ್ರಾಫ್ಟಿಂಗ್ ಆಗಿರೋಂಥ ಗಿಡಗಳು ತುಂಬ ಚೆನ್ನಾಗಿದೆ. ಆಲ್ರೆಡಿ ನೋಡಿ, ಇದೆಲ್ಲ 3 ಕೆಜಿ ಬುಟ್ಟಿನಲ್ಲಿ ಇರೋ ಅಂಥದ್ದು. ಸೊ ತುಂಬ ಚೆನ್ನಾಗಿದೆ, ಗಿಡ ಕೂಡ ಒಳ್ಳೆ ಸ್ಟ್ರೆಂತ್ ಇದೆ. ನೋಡ್ಬೋದು, ನಿಮ್ಗೆ ಗಿಡ ತೋರಿಸ್ತೀನಿ ಯಾವ ಥರ ಸ್ಟ್ರೆಂತ್ ಇದೆ. ಒಳ್ಳೆ ಆಲ್ರೆಡಿ ಚಿಗುರು ಎಲ್ಲ ಶುರುವಾಗಿದೆ. ಇದು ಕೂಡ ಸುಮಾರು ಸ್ಟಾಕ್ ಇದೆ ನಮ್ಮ ಹತ್ರ. ಈಗ ಒಂದು 100 ಗಿಡ ಸ್ಟಾಕ್ ಇದೆ ಇದು ಕೂಡ. ಸೊ ನೆಕ್ಸ್ಟ್ ಇನ್ನು ಸಪೋರ್ಟಿಗೆ ಬಂದರೆ ಇದು ಬಂದು ಕ್ರಿಕೆಟ್ ವೆರೈಟಿ ಸ್ನೇಹಿತರೆ. ನೋಡ್ಬೋದು, ಆಲ್ರೆಡಿ ಗಿಡದಲ್ಲೇ ಕಾಯಿ ಇರೋ ಅಂಥದ್ದು. ಸೊ ಇದು ಕೂಡ ನಿಮಗೆ ಗ್ರಾಫ್ಟೆಡ್ ನೋಡಿ, ಕಸಿಯಾಗಿ ಆಲ್ರೆಡಿ ಈ ಥರ ಕಸಿಯಾಗಿ ಗೇಣು ಕೂಡ್ಕೊಂಡಿರಬೇಕು. ನೀವೆಲ್ಲ ಗಿಡ ತಗೊಂಡ್ರೆ ಈ ಥರ ಇರಬೇಕು. ಈ ಥರ ಕಸಿಯಾಗಿ ಆಲ್ರೆಡಿ 1.5 ವರ್ಷ ಆಗಿರೋಂಥದ್ದು. ಒಂದು ವರ್ಷದ ಗಿಡನ ಕಸಿ ಮಾಡಿರ್ತಾರೆ. ಸೊ ಕಸಿ ಮಾಡಿ 1.5 ವರ್ಷ ಆಗಿದೆ. ಅಲ್ಲಿಗೆ ಇದು ಆಲ್ಮೋಸ್ಟ್ 1.5 ವರ್ಷದ ಗಿಡ. ಸೊ ನೋಡಿ ಯಾವ ಥರ ಇದೆ. ಸ್ಟಮ್ನೇ ಹಿಡ್ಕೊಂಡು ಹಿಂಗೆ ಅಲ್ಲಾಡ್ಸಿರಿ, ಯಾವುದೇ ಕಾರಣಕ್ಕೂ ಗಿಡ ಬೀಳಬಾರ್ದು ಸ್ನೇಹಿತರೆ, ಆ ಥರ ಇರಬೇಕು. ಸೊ ಈ ಕಸಿಯಾಗಿರೋ ಗೇಣಿಗೆ ಯಾವತ್ತೂ ಗಿಡ ಕಸ್ಕೊಳ್ಳಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ, ಈ ಥರನೇ ಎತ್ತಿ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗಂದ್ರೂ ಕೂಡ ಅದು ಕಿತ್ಕೊಂತಿಲ್ಲ, ಫ್ಲಾಟಾಗಿ ಮಲಗಿಸಿದ್ದೀನಿ. ಸೊ ಈ ಗಿಡ ತುಂಬ ಚೆನ್ನಾಗಿದೆ. ಇದು ಕೂಡ ನಮ್ಮ ಹತ್ರ ಒಂದು 250 ಸ್ಟಾಕ್ ಇದೆ. ಅಲ್ಲಿ ಇನ್ನೂ ತುಂಬ ಜಾಸ್ತಿ ಇದೆ. ಇದು ಬಂದು ಲಕ್ಷ್ಮಣ ಫಲ ಸ್ಟಾಕ್ ಇದೆ. ಸೊ ಇದು ಬಂದು ಪಿಂಕ್ ಹಲಸು. ಹಲಸು ಕೂಡ ತುಂಬ ಚೆನ್ನಾಗಿದೆ. ಇದು ನಿಮಗೆ 1.5 ಕೆಜಿ ಪ್ಯಾಕೆಟಲ್ಲಿ ಬರೋಂಥದ್ದು. ಎಲ್ಲ ಗ್ರಾಫ್ಟೆಡ್ ನೋಡ್ಬೋದು, ಯಾವ ಥರ ಗ್ರಾಫ್ಟಿಂಗ್ ಆಗಿ ರೆಡಿ ಇದೆ ಸ್ನೇಹಿತರೆ. ಸೊ ಇದು ಕೂಡ ನಿಮಗೆ ತುಂಬ ಸೂಪರ್ ಆಗಿರೋಂಥ ಗಿಡ ನೋಡ್ಬೋದು. ಆಲ್ರೆಡಿ ಒಳ್ಳೆ ಚಿಗುರೆಲ್ಲ ಚೆನ್ನಾಗಿ ಹೊಡೆದಿದೆ. ಸೊ ಇದು ಕೂಡ ಸ್ಟಾಕ್ ಇದೆ. ಇದು ಕೂಡ ನಮ್ಮ ಹತ್ರ ಒಂದು ಪಿಂಕ್ ಹಲಸು ಬಂದು ಒಂದು 70-80 ಸ್ಟಾಕ್ ಇದೆ ಸ್ನೇಹಿತರೆ. ಸೊ ಇದು ಬಂದು ನೀವು ತುಂಬ ಜನ ಕೇಳ್ತೀರಿ ಸರ್, ಗಮ್ಲೆಸ್ ಹಲಸು ಒಂದು ಸರ್ ಸ್ಟಾರ್ಟಿಂಗಲ್ಲಿ ಮಾತ್ರ ತೋರಿಸ್ತೀರ, ಆಮೇಲೆ ತೋರಿಸ್ತಾ ಇಲ್ವಲ್ಲ ಸರ್ ಅಂತ. ಇದು ಗಮ್ಲೆಸ್ ಹಲಸು ಬಂದು ಇದು ಕೂಡ ಗ್ರಾಫ್ಟಿಂಗ್ ಆಗಿರೋಂಥ ಗಿಡ ನೋಡಿ. ನಿಮಗೆ ಗ್ರಾಫ್ಟಿಂಗ್ ಆಗಿದ್ದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ನೋಡ್ಬೋದು. ಆ ರೇಂಜಿಗೆ ಇದು ಕೂಡ್ಕೊಂಡು ನೋಡಿ, ಇಲ್ಲಿ ಇಲ್ಲಿ ಗ್ರಾಫ್ಟಿಂಗ್ ಆಗಿರೋ ಅಂಥದ್ದು. ಸೊ ಇದು ಕೂಡ ನಿಮಗೆ 2.5ರಿಂದ 3 ಕೆಜಿ ಪ್ಯಾಕೆಟಲ್ಲಿ ಬರೋ ಅಂಥದ್ದು. ಆಲ್ರೆಡಿ ಇದು ಒಂದು 3 ಅಡಿ ಹೈಟ್ ಇರೋ ಅಂಥದ್ದು ಗಿಡ ನೋಡ್ಬೋದು. ಹಿಂಗೆ ಕ್ರಾಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ 3 ಅಡಿ ಇದೆ. ಇದು ಕೂಡ ಸ್ಟಾಕ್ ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಇದು ಬಂದು ನಿಮಗೆ ಕಿತ್ಲೆ, ನಾಟಿ ಕಿತ್ಲೆ ಇದು. ಇದು ಕೂಡ ಅವೈಲಬಿಲಿಟಿ ಇದೆ. ಜೊತೆಗೆ ನೋಡಿ ಇಲ್ಲಿ ಟೇಬಲ್ ಲೆಮನ್ನು ನೀವು ನೋಡ್ಬೋದು, ಗಿಡದಲ್ಲೇ ಕಾಯಿ ಇರೋ ಅಂಥದ್ದು ಟೇಬಲ್ ಲೆಮನ್ನು. ಸೊ ಇದು ಇಂದು ಬಂದು ನಿಮಗೆ tissue culture plant. So already ಗಿಡದಲ್ಲಿ ನೋಡ್ಬೋದು, ಒಂದೊಂದು ಗಿಡದಲ್ಲೇ 5, 6, 7, 8 ಹಣ್ಣು ಇರೋ ಅಂಥ ಗಿಡ ಇದು. ಇದು ಟಿಶ್ಯೂ ಕಲ್ಚರ್ ಪ್ಲಾಂಟ್, ಯಾವುದೇ ರೀತಿ ಗ್ರಾಫ್ಟೆಡ್ ಅಲ್ಲ. ಸೊ ನೋಡಿ ಯಾವ ಥರ ಒಂದು ಗಿಡ ಇದೆ ನೋಡಿ, ಎಲ್ಲ ಗಿಡದಲ್ಲೂ ಕಾಯಿ ಇರೋ ಅಂಥದ್ದು ನೋಡಿ. ಈ ಗಿಡದಲ್ಲಿ ಎಲ್ಲ ಹಣ್ಣಾಗಿದೆ ಆಲ್ರೆಡಿ. ಸೊ ಪ್ರತಿಯೊಂದು ಗಿಡ ನೀವು ಯಾವುದೇ ಗಿಡ ಚಾಯ್ಸ್ ಮಾಡಿದ್ರು ಕೂಡ ಅದರಲ್ಲಿ ಹಣ್ಣಿರೋ ಅಂಥದ್ದು ನೋಡಿ ಇಲ್ಲೆಲ್ಲ ಇದೆ. ಸೊ ಇದು ಬಂದು ಟಿಶ್ಯೂ ಕಲ್ಚರ್ ಪ್ಲಾಂಟ್. ಇದು ಬಂದು ಹುಳಿಚೇರಿ. ಹುಳಿಚೇರನ್ನು ಕೂಡ ನಮ್ಮ ಹತ್ರ ಒಂದು 150 ಗಿಡ ಸ್ಟಾಕ್ ಇದೆ. ಇದು ಕೂಡ 3 ಕೆಜಿ ಬುಟ್ಟಿನಲ್ಲಿ ಬರುತ್ತೆ. ಸೊ ಇದೇ ಥರ ಪ್ರತಿಯೊಂದು ಗಿಡನೂ ಸ್ಟಾಕ್ ಇದೆ ನಮ್ಮ ಹತ್ರ. ಮಾವಿನ ಗಿಡಗಳಿದೆ. ಜೊತೆಗೆ ನಿಮಗೆ ಸ್ಟಾರ್ ಫ್ರೂಟಿ ಬಂದರೆ ಆಲ್ರೆಡಿ ಗಿಡದಲ್ಲಿ ಕಾಯಿ ಬಿಟ್ಟಿದೆ. ಇದು ಕೂಡ ಗ್ರಾಫ್ಟೆಡು. ಇದು ಸ್ವೀಟ್ ಚೆರಿ ಅಲ್ಲ, ಸ್ವೀಟು ಸ್ಟಾರ್ ಫ್ರೂಟು. ಇದರಲ್ಲಿ ಇದು ಹುಳಿ ನೋಡಿ, ಇದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಇದು ಬಂದು ಹುಳಿ, ಇದು ಬಂದು ಸ್ವೀಟು. ನೋಡಿ ಲೀಫ್ ಎರಡು ಪಕ್ಕ ಪಕ್ಕ ಇಟ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಆಲ್ರೆಡಿ ಸ್ವೀಟಲ್ಲಿ ಗಿಡ ಕಾಯಿ ಬಿಟ್ಟಿದೆ. ಸೊ ಇದರಲ್ಲೂ ಕೂಡ ಇನ್ನೇನು ಶುರುವಾಗುತ್ತೆ ನೋಡಿ. ಇಲ್ಲೂ ಎಲ್ಲ ಆಲ್ರೆಡಿ ಗಿಡದಲ್ಲಿ ಕಾಯಿ ಬಿಟ್ಟಿರೋ ಅಂಥದ್ದು. ಸೊ ನೋಡಿ, ಸೂಪರ್ ಆಗಿರೋಂಥದ್ದು. ಜೊತೆಗೆ ಎಲ್ಲ ಥರ ಸ್ಟಾಕ್ ಇದೆ. ಅಲ್ಲಿ ನೋಡ್ಬೋದು ನಿಮಗೆ ಅದು ಕಿತ್ಲೆ ಆಗಿರ್ಬೋದು, ಮತ್ತು ನಿಮಗೆ ಗೋವಾ ಅದು ಕೂಡ ಸ್ಟಾಕ್ ರೆಡಿ ಇದೆ. ಸೊ ಇದರಲ್ಲಿ ಸುಮಾರು ಇನ್ನೂ ವೆರೈಟಿಗಳಿದೆ. ಇಲ್ಲೆಲ್ಲ ನೋಡಿದರೆ ನಿಮಗೆ ಮಾವು ಇದೆ, ಮತ್ತು ರಂಬೂಟನ್ ಗಿಡ ಇದೆ. ಸೊ ಇಲ್ಲಿ ಮಾವಿಂದ ಎಲ್ಲ ಥರ ವೆರೈಟಿ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇದೆ. ಇದು ಬಂದು ಎಗ್ ಫ್ರೂಟ್ ಅಂತ ಹೇಳಿದ್ನಲ್ಲ, ಆ ಫ್ರೂಟ್ ಬಂದು. ಸೊ ಜೊತೆಗೆ ನೋಡಿ, ದೊಡ್ಡದು ದೊಡ್ಡದು ಏನಾದ್ರು ಯಾರಿಗಾದ್ರೂ ಬಟರ್ ಫ್ರೂಟ್ ಬೇಕು ಅಂದರೆ ಅದು ಕೂಡ ಸ್ಟಾಕ್ ನಮ್ಮ ಹತ್ರ ಇರೋ ಅಂಥದ್ದು. ಸೊ ಇದೇ ಥರ ಪ್ರತಿಯೊಂದು ಗಿಡ ಸ್ಟಾಕ್ ಇದೆ ಪ್ರೆಸೆಂಟಾಗಿ ನಮ್ಮ ಹತ್ರ. ಇವಾಗಲೇ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ವಿಡಿಯೋನ ಕಂಟಿನ್ಯೂಸ್ ನೋಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ಗಿಡಗಳನ್ನ ತರಿಸ್ಕೊಡ್ತೀವಿ. ನೀವು ಕೂಡ ಕಮರ್ಷಿಯಲಿ ಮಾಡೋ ಅಂಥವ್ರು ಇವತ್ತೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಗಿಡನ ಪಡ್ಕೊಂಡು ನೀವು ಕೂಡ ಒಳ್ಳೆ ಉತ್ತಮ ಆದಾಯನ ಗಳಿಸಿ. ಬನ್ನಿ, ಇನ್ನೊಂದು ಜೊತೆಗೆ ಇದನ್ನು ತೋರಿಸ್ತೀನಿ, ಕ್ರಿಕೆಟ್ ತೋರಿಸ್ತೀನಿ ನಿಮಗೆ. ಇದು ಓವೆಲ್ ಶೇಪಲ್ಲಿ ಇರೋ ಅಂಥದ್ದು ಒಂದು ಸಪೋಟೊ. ಸೊ ನೋಡ್ಬೋದು, ಇದೆಲ್ಲ ಲಿಚ್ಚಿ. ನಾನು ಯಾರಿಗೆ ಹೇಳಿದ್ನಲ್ಲ ಲಿಚ್ಚಿ ಸ್ಟಾಕ್ ತುಂಬ ಇದೆ ಅಂತ. ನೋಡಿ, ಇದೆಲ್ಲ ಕ್ರಿಕೆಟ್ ವೆರೈಟಿ ಬಿಟ್ಟರೆ ಇದು ನೆಕ್ಸ್ಟ್ ಬರೋ ಅಂಥದ್ದೇ ನಿಮಗೆ ಇದು ಓವೆಲ್ ಶೇಪಲ್ಲಿ ಇರೋಂಥದ್ದು. ಓವೆಲ್ ಶೇಪಲ್ಲಿ ಇರೋಂಥದ್ದು ಆಲ್ರೆಡಿ ನಿಮಗೆ ಗಿಡ 2ರಿಂದ 3 ಅಡಿ ಇರೋಂಥದ್ದು. ಇದು ಬಂದು ಇದು ಲಕ್ಷ್ಮಣ ಫಲ. ಅಲ್ಲಿ ತೋರಿಸಿದ್ ನಿಮಗೆ ರಾಮಫಲ, ಇದು ಬಂದು ಲಕ್ಷ್ಮಣ ಫಲ. ಸೊ ಇದು ಕೂಡ ಸ್ಟಾಕ್ ಇದೆ. ಅಲ್ಲಿ ಬಟರ್ ಫ್ರೂಟ್ ಅಲ್ಲೂ ದೊಡ್ಡ ದೊಡ್ಡ ಗಿಡ ಇದೆ. ಸೊ ಈ ಥರ ಎಲ್ಲ ಗಿಡ ಸ್ಟಾಕ್ ಇದೆ ಪ್ರೆಸೆಂಟ್. ಇಲ್ಲಿ ಎಲ್ಲ ಗಿಡನ ಇಲ್ಲಿ ಜೋಡಿಸಿದ್ವಿ, ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿದ್ವಿ ಇವಾಗ. ಯಾಕೆಂದರೆ ಇಲ್ಲಿಗೆ ಈಗ ಹೊಸ ಸ್ಟಾಕ್ ಬರ್ತಾ ಇದೆ. ಸೊ ಹಂಗಾಗಿ ಮತ್ತೆ ನಾವು ಆಂಧ್ರದಿಂದ ಗಿಡ ತರಿಸ್ತಿದ್ವಿ. ಸೊ ಇಲ್ಲಿ ಸ್ಟಾಕ್ ಹಾಕೊಳ್ಳೋಕ್ಕೆ ಎಲ್ಲ ಖಾಲಿ ಮಾಡಿ ಅಲ್ಲಿಗೆ ಉಳ್ದಿದ್ದ ಗಿಡ ಎಲ್ಲ ಅಲ್ಲಿ ಜೋಡಿಸಿದ್ವಿ. ಸೊ ನೋಡಿದ್ರಲ್ಲ, ಇದಿಷ್ಟು ಇವಾಗ ಇರೋ ಅಂಥ ಪ್ರೆಸೆಂಟ್ ಗಿಡ ಇರೋಂಥ ಸ್ಟಾಕು. ಸೊ ಇನ್ನೂ ಯಾವ್ಯಾವ ಗಿಡ ಬೇಕು ನಿಮಗೆ ಆರ್ಡರ್ ಕೊಟ್ಟರೆ ತರಿಸ್ಕೊಡ್ತೀವಿ. ಜೊತೆಗೆ ನಮ್ಮ ಹತ್ರ ಪ್ರೆಸೆಂಟ್ ಸ್ಟಾಕ್ ಇಷ್ಟಿದೆ. ಇದ್ರ ಜೊತೆಗೆ ಇನ್ನೊಂದು ಮುಖ್ಯವಾಗಿ ನಿಮಗೆ ಜಾಯ್ಕಾಯಿ ಗಿಡನ ತೋರಿಸ್ತೀನಿ. ಇಲ್ಲಿ ವಿಡಿಯೋನ ಸ್ಕಿಪ್ ಮಾಡೋದ್ರಲ್ಲಿ ಕಂಟಿನ್ಯೂ ನೋಡಿ. ನೋಡಿ, ಈ ಥರ ಶೋ ಪ್ಲ್ಯಾಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಥರ ಗಿಡ ಇದೆ. ನಿಮಗೆ ಜಸ್ಟು ಕಮರ್ಷಿಯಲಿ ಮಾಡೋ ಅಂಥದ್ದು ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನು ಅದು ಬಿಟ್ಟರೆ ನೀವು ಹಿಂದೆ ಬ್ಯಾಕ್ಗ್ರೌಂಡ್ ನೋಡ್ತಾ ಇರ್ಬೋದು, ಎಲ್ಲ ಥರ ಗಿಡ ಇದೆ. ಅದೆಲ್ಲ ತೋರಿಸಿ ಸುಮ್ಮನೆ ಬೋರ್ ಮಾಡೋಕ್ಕೆ ಹೋಗಲ್ಲ. ಇನ್ನೊಂದು ಸ್ವೀಟ್ ಲೆಮನ್ ನೋಡಿ, ಸ್ವೀಟ್ ಲೆಮನ್ ಆಲ್ರೆಡಿ ಗಿಡದಲ್ಲಿ ಕಾಯಿ ಬಿಟ್ಟಿರೋ ಅಂಥದ್ದು. ಈ ಥರ ಗಿಡಗಳು ಕೂಡ ಇದೆ. ಇದು ನಿಮಗೆ 5ರಿಂದ 6 ಕೆಜಿ ಬುಟ್ಟಿನಲ್ಲಿ ಬರೋ ಅಂಥ ಗಿಡ. ಜೊತೆಗೆ ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಜಮ್ನೇರಳೆ ತುಂಬ ಸ್ಟಾಕ್ ಇದೆ ಅಂತ. ಇದು ಬಂದು ನಿಮಗೆ ವೈಟ್ ಕಲರ್ ಕಾಯಿ ಬಿಡೋ ಅಂಥದ್ದು. ಸೊ ಏಲಕ್ಕಿ ನೋಡಿ, ಇದು ಏಲಕ್ಕಿ. ಇದು ಪರ್ಷಿಯನ್ ಲೆಮನ್ನು ಸೀಡ್ಲೆಸ್ ಅಂತ ಹೇಳಿದ್ನಲ್ಲ, ಆ ಗಿಡ ಆಲ್ರೆಡಿ ಸ್ಟಾಕ್ ಖಾಲಿ ಆಗಿದೆ. ಒಂದು 3-4 ಗಿಡ ಅಷ್ಟೇ ಇರೋ ಅಂಥದ್ದು ಪ್ರೆಸೆಂಟಾಗಿ. ಇದು ಬಂದು butter fruit, already 2 feet height ಇರೋ ಅಂಥದ್ದು ಬಟರ್ ಫ್ರೂಟ್ ನಮ್ಮ ಹತ್ರ ಸ್ಟಾಕ್ ಇದೆ. 2 ಅಡಿ 3 ಅಡಿ ಇರೋ ಅಂಥ ಗಿಡ ಕೂಡ ಇದೆ. ನೋಡಿ, ಬಟರ್ ಫ್ರೂಟು ಎಷ್ಟು ದೊಡ್ಡ ಗಿಡ ಇದೆ. ಸೊ ಯಾರಿಗೆ ಅವೈಲಬಿಲಿಟಿ ಬೇಕು, ಪ್ರೆಸೆಂಟ್ ಸ್ಟಾಕ್ ಇದೆ, ಬಟರ್ ಫ್ರೂಟ್ನ ಪರ್ಚೇಸ್ ಮಾಡಿ. ಇದು ಬಂದು ನಿಮಗೆ ಆಲ್ ಸೀಸನ್ ಲೆಮನ್ನು. ನಿನ್ನೆ ಒಂದು ವಿಡಿಯೋ ಹಾಕಿದೆ, ಆಲ್ರೆಡಿ ನೋಡಿರ್ತೀರಾ, ಒಂದು ಆಲ್ ಸೀಸನ್ ಲೆಮನ್ನು ತೋಟದಲ್ಲಿ ಯಾವ ಥರ ಬಿಟ್ಟಿತ್ತು ಕಾಯಿ ಅಂತ. ಸೊ ಇದನ್ನ ಆಲ್ ಸೀಸನ್ ಲೆಮನ್ನ ನೀವು ಆರಾಮಾಗಿ ಹಾಕೊಳ್ಳಿ. ಒಂದು 250 ರುಪೀಸಿಗೆ ನಿಮಗೆ 3 ಕೆಜಿ ಅಥವಾ 4 ಕೆಜಿ ಪ್ಯಾಕೆಟಲ್ಲಿರೋ ಅಂಥದ್ದು ಒಂದು ಗಿಡ ಸಿಗುತ್ತೆ ನಿಮಗೆ. ಸೊ ಕಮರ್ಷಿಯಲಿ ಈ ಗಿಡನೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ. ಬನ್ನಿ, ಜಾಕೆ ಗಿಡ. ಇದು ಬಂದು ನಿಮಗೆ ಸೀಬೆ ಗಿಡ. ಸೊ ಇದು ತೈವಾನ್ ಪಿಂಕು ನೋಡ್ಬೋದು, ಆಲ್ರೆಡಿ ಪ್ಯಾಕೆಟಲ್ಲಿ ಶಿಫ್ಟ್ ಮಾಡಿದ್ವಿ. ಇದು ನಿಮಗೆ ಕೋಕೋಪೀಟಲ್ಲಿ ಬರುತ್ತೆ ಬರಬೇಕಾದ್ರೆ. ಸೊ ಆಲ್ರೆಡಿ ಇಲ್ಲಿ ಪ್ಯಾಕೆಟ್ ಮಾಡಿ ಇಟ್ಟಿರೋಂಥ ಗಿಡ ಆಲ್ರೆಡಿ ನೋಡಿ, ತುಂಬ ಚೆನ್ನಾಗಿದೆ. ಯಾರಿಗೆ ಬೇಕು ಇವಾಗಲೇ ತೈವಾನ್ ಪಿಂಕು ಗಿಡನ ಆಯ್ಕೆ ಮಾಡ್ಕೊಳ್ಳಿ. ಕೆಜಿ ಹೋಗುವಂಥ ಸೂಪರ್ ಗಿಡ ಇದು. ಇದನ್ನ ಆಯ್ಕೆ ಮಾಡ್ಕೊಂಡ್ರೆ ಬೆಟರ್ ಸ್ನೇಹಿತರೆ. ನೋಡಿ, ಇದು ಬಂದು ಮೆಣಸು ಕೂಡ ಸ್ಟಾಕ್ ಇದೆ ನಮ್ಮ ಹತ್ರ ಇವಾಗ ಪ್ರೆಸೆಂಟು. ಸೊ ಇಲ್ಲಿದೆ, ಇಲ್ಲಿದೆ ಮತ್ತು ಅಲ್ಲೂ ಕೂಡ ಇದೆ ಅವೈಲಬಿಲಿಟಿ. ಜಾಯ್ಕಾಯಿ ಆಲ್ರೆಡಿ ನಿಮ್ಗೆ ಹೇಳಿದೆ, 3ರಿಂದ 4 ಕೆಜಿ ಪ್ಯಾಕೆಟಲ್ಲಿ ಇರೋಂಥ ಜಾಯ್ಕಾಯಿ ಗಿಡನ ತೋರಿಸ್ತೀನಿ ಅಂತ. ಸೊ ನೋಡ್ಬೋದು ಎಲೆಗಳು ಎಷ್ಟು ನೀಟಾಗಿ ಚದುರೋಡ್ದಿದೆ ಅಂತ. ಆಲ್ರೆಡಿ ಪ್ಯಾಕೆಟ್ ಶಿಫ್ಟ್ ಮಾಡಿದ್ಮೇಲೆ ನೋಡಿ ಯಾವ ಥರ ಒಂದು ಗಿಡ ಡೆವಲಪ್ಮೆಂಟ್ನ ತೊಗೊಂಡಿದೆ. ಅದಕ್ಕೇ ಜಾಯ್ಕಾಯಿನ ಆಯ್ಕೆ ಮಾಡ್ಬೇಕಾದ್ರೆ ದೊಡ್ಡ ಪ್ಯಾಕೆಟ್ನ ಆಯ್ಕೆ ಮಾಡಿ, ದಿನ ತುಂಬ್ದಂಗೆ ಆ ಗಿಡ ಸೈಜ್ನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಯಾಕೆ ಹೇಳ್ತೀವಿ ಅಂದರೆ ಇದೇ ಕಾರಣಕ್ಕೆ. ಇದೇ ಗಿಡ ಸೇಮ್ ಅದ್ರ ಜೊತೆಗೆ ತಂದಿರೋ ಅಂಥದ್ದು ಚಿಕ್ಕ ಪ್ಯಾಕೆಟ್ನಲ್ಲಿ ಗ್ರೋತಿಂಗ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಚಿಕ್ಕ ಪ್ಯಾಕೆಟಲ್ಲಿ ಸೇಮ್ ಟೈಮಿಗೆ ತಂದಿರೋಂಥದ್ದು. ಅದೇ ಗಿಡನ ಇದಕ್ಕೆ ಶಿಫ್ಟ್ ಮಾಡಿದ್ವಿ. ನೋಡಿ, ಇದು ಯಾವ ಥರ ಸೈಜ್ ಇದೆ. ಸೊ ನೋಡ್ಬೋದು ನಿಮಗೆ ಚಿಕ್ಕ ಪ್ಯಾಕೆಟಲ್ಲಿರೋ ಅಂಥದ್ದು ಏನು ಸೈಜ್ ಇದೆ, ದೊಡ್ಡ ಪ್ಯಾಕೆಟಿಗೆ ಹಾಕ್ದಾಗ ಏನು ಸೈಜ್ ಬೆಳ್ತಿದೆ ಅಂತ. ಸೇಮ್ ಎರಡೂ ಕೂಡ ಒಂದೇ ಏಜು, ಬಟ್ ಎಷ್ಟು ಮಣ್ಣಿಗೆ ನಾವು ಇದನ್ನು ಪ್ಲಾಂಟೇಷನ್ ಮಾಡ್ತೀವಿ ಅದ್ರ ಮೇಲೆ ದೊಡ್ಡದಾಗುತ್ತೆ. ಸೊ ಹಂಗಾಗಿ ದೊಡ್ಡ ಪ್ಯಾಕೆಟನ್ನು ನೀವು ಆಯ್ಕೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಬಾಳೆ ಕೂಡ ನಮ್ಮ ಹತ್ರ ಸ್ಟಾಕ್ ಇದೆ. ಆಲ್ರೆಡಿ ನಿಮಗೆ ಒಂದು ಜಾಯ್ಕಾಯಿ ಪ್ಲಾಂಟ್ ಕೂಡ ಇಲ್ಲಿ ಅವೈಲಬಿಲಿಟಿ ಇರೋಂಥದ್ದು. ಜಾಯ್ಕಾಯಿ ಪ್ಲಾಂಟ್ ಆಲ್ರೆಡಿ ನಿಮಗೆ ಒಂದು 200+ ಇವಾಗ ನಮ್ಮ ಹತ್ರ ಸ್ಟಾಕ್ ಇದೆ. ಇವಾಗ ನೀವು ಅದನ್ನು ಕೂಡ ಚಾಯ್ಸ್ ಮಾಡ್ಬೋದು. ಬಾಳೆನಲ್ಲಿ ಪ್ರೆಸೆಂಟ್ ಯಾರ್ಯಾರಿಗೆ ಯಾವ್ಯಾವ ಗಿಡ ಬೇಕು ಎಲ್ಲ ಥರ ತಳಿ ಇವಾಗ ಬಾಳೆ ರೆಡಿ ಇದೆ. ಒಂದು 7-8 ಸಾವಿರ ಸ್ಟಾಕ್ ಇದೆ. ಪುಟ್ಟಬಾಳೆ ಆಗಿರ್ಬೋದು, ರಸಬಾಳೆ ಆಗಿರ್ಬೋದು, ಪ್ರತಿಯೊಂದು ಸ್ಟಾಕ್ ಇದೆ. ಸೊ ಈ ವಿಡಿಯೋ ಮುಖಾಂತರ ನಿಮಗೇನಪ್ಪ ತಿಳಿಸ್ತಾ ಇದ್ದೀನಿ ಅಂತಂದರೆ, ಎಲ್ಲ ಗಿಡನೂ ಕೂಡ ನಮ್ಮ ಹತ್ರ ಅವೈಲಬಿಲಿಟಿ ಇದೆ. ಸೊ ನಿಮಗೆ ಪ್ರೆಸೆಂಟ್ ಯಾವ ಗಿಡ ಬೇಕೋ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಪಡ್ಕೊಬೋದು. ಸೊ ಇವತ್ತಿಂದ ನಮ್ಮ ಜರ್ನಿನ ಶುರು ಮಾಡೋಣ ಅಂತ ಹೇಳ್ತಾ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.